ಬೆಂಗಳೂರು ನಗರ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಚುನಾವಣೆಗೆ ಪ್ರಧಾನ ಕಾರ್ಯದರ್ಶಿ ಸ್ಥಾನಕ್ಕೆ ಚುನಾವಣೆಗೆ ನಿಂತಿದ್ದು, ಈ ಸಂದರ್ಭದಲ್ಲಿ ನಾಮಪತ್ರ ಸಲ್ಲಿಕೆ ಮಾಡಿದ್ದಾರೆ. ಶ್ರೀಯುತರು ರಂಗಕರ್ಮಿಗಳು ಹಾಗೂ ಚಲನಚಿತ್ರ ನಟರು ಹಾಗೂ ಪತ್ರಕರ್ತರು, ಲೇಖಕರು, ಬರಹಗಾರರು ಆಗಿದ್ದು, ಇದರೊಟ್ಟಿಗೆ ಅಪಾರ ಜ್ಞಾನ ಪಡೆದಿರುವ ಶ್ರೀಯುತ ಎನ್ ಶ್ರೀನಾಥ್ ಅವರು ಈ ಸಂದರ್ಭದಲ್ಲಿ ಚುನಾವಣೆಯಲ್ಲಿ ಗೆದ್ದರೆ ಎಲ್ಲ ಪತ್ರಕರ್ತರಿಗೂ, ಅತಿ ಕಡು ಬಡವ ಪತ್ರಕರ್ತರಿಗೆ ಮೇ ಮುಖ್ಯವಾಗಿ ಅವರು ಸಹಾಯ ಮಾಡೋದ್ರಲ್ಲಿ ಎರಡು ಮಾತಿಲ್ಲ. ಯಾಕೆಂದರೆ ಆ ರೀತಿ ಇರ್ತಕ್ಕಂಥ ಮನೋಭಾವನೆ ಅವ್ರದ್ದು. ಅವ್ರಿಗೆ ಎಲ್ಲರೂ ಬೆಳಿಬೇಕು, ಎಲ್ಲರಂತೆ ನಾವು ಬೆಳಿಬೇಕು, ನಾವು ಬೆಳಿಬೇಕು, ನಮ್ಮಂತೆ ಎಲ್ಲರೂ ಬೆಳಿಬೇಕು, ಇದು ಅವರ ಉದ್ದೇಶ. ಈ ಉದ್ದೇಶ ಸಫಲ ಆಗಬೇಕು ಅಂದರೆ ನಾವು ಪತ್ರಕರ್ತರೆಲ್ಲ ಸೇರಿ ಶ್ರೀನಾಥ್ ಅವ್ರಿಗೆ ಬೆಂಬಲ ಕೊಡೋದ್ರೊಟ್ಟಿಗೆ, ಶ್ರೀನಾಥ್ ಅವರ ಗುಂಪಿಗೆ ಬೆಂಬಲ ಕೊಡೋದ್ರೊಟ್ಟಿಗೆ ಅವ್ರನ್ನ ಜಯಶೀಲರಾಗಿ ಮಾಡಬೇಕು ಅಂಥೇಳಿ ನಿಮ್ಮೆಲ್ಲರಲ್ಲಿ ಕಳಕಳಿಯ ಮನವಿ. ಕ್ಷಿಪ್ರಕ್ರಾಂತಿ ರಾಜಕೀಯ ನಾಯಕರು ಹಾಗೆ ವಿಚಾರ ಸಂಘ ಎಲ್ಲ ಪತ್ರಿಕೆಗಳ ಸಂಪಾದಕ ಆಗಿದ್ದು ಕೂಡ ಇದರೊಟ್ಟಿಗೆ ಶ್ರೀನಾಥ್ ಅವರ ಎಲ್ಲ ಚಲನವಲನಗಳನ್ನು ತುಂಬ ಹತ್ತಿರದಿಂದ ನೋಡಿರ್ತಕ್ಕಂಥ ವ್ಯಕ್ತಿಯಾಗಿದ್ದು ನಾನು. ಆ ಕಾರಣಕ್ಕೆ ಶ್ರೀನಾಥ್ ಅವ್ರಿಗೆ ನಾನು ಬೆಂಬಲ ಕೊಡ್ತಾಯಿದ್ದೀನಿ. ದಯಮಾಡಿ ಎಲ್ಲ ಪತ್ರಕರ್ತರು ಶ್ರೀನಾಥ್ ಅವರಿಗೆ ಒಂದು ಮತವನ್ನು ಕೊಟ್ಟು ಬೆಂಬಲಿಸುವುದರೊಟ್ಟಿಗೆ ಅವರ ಈ ಪ್ರಧಾನ ಕಾರ್ಯದರ್ಶಿ ಸ್ಥಾನವನ್ನು ಒಬ್ಬ ಉತ್ತಮ ವ್ಯಕ್ತಿಗೆ ನಾವು ಆರಿಸಿ ಕೊಟ್ಟಿದ್ದೀವಿ ಅನ್ನುವಂಥ ಮನೋಭಾವನೆ ಬರುವಂಥ ನಿಟ್ಟಿನಲ್ಲಿ ಶ್ರೀನಾಥ್ ಅವರು ಕೆಲಸ ಮಾಡ್ತಾರೆ. ಅದು ನಾನು ಶ್ರೀನಾಥ್ ಅವರ ಪರವಾಗಿ ಕೊಡ್ತಾ ಇರ್ತಕ್ಕಂಥ ಒಂದು ಭರವಸೆ ಅಂತ ಹೇಳ್ಬೋದು. ನಿಜವಾಗಲೂ ಇವತ್ತು ಎಷ್ಟೋ ಬಡ ಪತ್ರಕರ್ತರಿಗೆ ಯಾವುದೇ ರೀತಿಯ ಒಂದು ಸಂಘದ ವತಿಯಿಂದಾಗಲಿ ಸರ್ಕಾರದ ವತಿಯಿಂದಾಗಲಿ ಯಾವುದೇ ರೀತಿಯ ಸಹಾಯ ಹಸ್ತ ಇಲ್ಲದೇ ಇರತಕ್ಕಂಥದ್ದು ತುಂಬ ವಿಷಾದನೀಯ.
ಈ ಸಂದರ್ಭದಲ್ಲಿ ಶ್ರೀನಾಥ್ ಅವರು ಆರಿಸಿ ಬಂದರೆ, ಚುನಾಯಿಸಿ ಬಂದರೆ, ಚುನಾಯಿತರಾದಂಥ ವ್ಯಕ್ತಿಯಾದರೆ ಇಂಥ ಎಲ್ಲ ಕಡುಬಡವರಿಗೆ ಪತ್ರಕರ್ತರಿಗೂ ಹಾಗೆ ಬಡ ವರ್ಗದ ಪತ್ರಕರ್ತರಿಗೂ ಇದರೊಟ್ಟಿಗೆ ಒಂದಷ್ಟು ವಿದ್ಯಾಭ್ಯಾಸಕ್ಕಾಗಲಿ ಮತ್ತೊಂದು ಮಗದೊಂದಕ್ಕೆ ಸಹಕಾರಿಯಾಗೋದ್ರಲ್ಲಿ ಎರಡು ಮಾತಿಲ್ಲ. ದಯಮಾಡಿ ಶ್ರೀನಾಥ್ ಅವ್ರಿಗೆ ಸಹಕರಿಸಿ, ಮತ ಚಲಾಯಿಸಿ, ಅವರ ಗುಂಪನ್ನು ಬೆಂಬಲಿಸಿ ಅಂತ ಕೇಳ್ಕೊಳ್ತಾ, ಹಾಗೆ ಕನ್ನಡ ಸಾಹಿತ್ಯ ಪರಿಷತ್ತಲ್ಲೂ ಕೂಡ ಹಲವಾರು ಚಟುವಟಿಕೆಗಳಲ್ಲಿ ಭಾಗವಹಿಸಿದ್ದು, ಬೆಂಗಳೂರು ಸದಸ್ಯರಾಗಿ, ದ ರಾಜ್ಯ ಮಟ್ಟದ ಸದಸ್ಯರಾಗಿ ಹಲವಾರು ರಂಗಗಳಲ್ಲಿ ಗುರುತಿಸ್ಕೊಂಡಿದ್ದಾರೆ. ಹಾಗೆ ತಮ್ಮ ಕಾರ್ಯವೈಖರಿಯನ್ನು ಕೂಡ ತುಂಬ ವಿಸ್ತರಿಸ್ಕೊಂಡಿದ್ದಾರೆ. ದಯಮಾಡಿ ಎಲ್ಲರೂ ಇವರಿಗೆ ಮತ ಹಾಕಿ ಗೆಲ್ಲಿಸೋದ್ರ ಮುಖಾಂತರ ಶ್ರೀನಾಥ್ ಅವ್ರನ್ನ ಕೈ ಬಲಪಡಿಸ್ಬೇಕು ಅಂಥೇಳಿ ಎಲ್ಲರಲ್ಲೂ ನಾನು ವಿನಮ್ರವಾಗಿ ಕೇಳ್ಕೊಳ್ತೀನಿ. ಹಾಗೆ ಒಂದು ಬಾರಿ ಗೆದ್ದು, ಎರಡು ಬಾರಿ ಗೆದ್ದು ಅಧಿಕಾರ ಅನುಭವಿಸಿ ಮತ್ತೆ ಮತ್ತೆ ನಾವೇ ನಿಲ್ಲಬೇಕು ಅನ್ನೋಂಥ ಸ್ವಾರ್ಥಿಗಳಿಗೆ ಒಂದು ಪಾಠ ಕಲಿಸಿ. ಇದೇ ಒಂಬತ್ತನೇ ತಾರೀಕು ಕಂದಾಯ ಭವನದಲ್ಲಿ ನಡೆಯುವಂಥ ಚುನಾವಣೆಯಲ್ಲಿ ನಿಮ್ಮ ಮತಗಳಿಗೆ ತಕ್ಕ ಬೆಲೆ ಹಾಗೂ ಸೂಕ್ತ ವ್ಯಕ್ತಿ, ಅದಕ್ಕೆ ಅರ್ಹತೆ ಇರುವಂಥ ಶಕ್ತಿ ಎಲ್ಲ ಬೆರೆತರೆ ಒಂದು ಸಂಘಟನೆಗೆ ಬಲ. ಇದು ತಿಳ್ಕೊಳ್ಳಿ ದಯವಿಟ್ಟು. ಜೈ ಹಿಂದ್, ಜೈ ಕರ್ನಾಟಕ.